ಪರವ ಇನ್ ಬರ ನಾನು ಪರಕ ಬಾರಿ ಆಗಿತ್ತ. ನಾ ಇಲ್ಲಿವರೆಗೂ ಯಾ ಜಿಪ್ಪಣರ ಮನ್ಯಾಗೂ ಇಂಥ ಚಾ ಕುಡ್ದಿದ್ದಿಲ್ವಾ, ಇದೋ ಫಸ್ಟ್. ಇಲ್ಲಡ ಇನ್ನಮ್ ಚಾ ಕುಡಿಯಂಗಾದ್ರ ನಿನ್ ಮನೆಗೆ ಬರ್ತೇವಿ. ಇವ ಬಿಂಜಾಲಿ ರೇಣಿಕಿ ಹಾ ಕಪ್ಪು ಬದ್ಲಿ ಮಾಡಿ ನನಗೆ ನೀರನ್ ಚಾ ಕೊಟ್ಟು ತಾ ಚಲೋ ಚಾ ಕುಡಿದ್ಲು ಹಡಿಬಿಟ್ಟಿ ಜಿಪ್ಪಣರ ಮನಿ ಚಾ ಅಂತ. ಇದ್ರ ಬಾಯಾಗ ರೊಟ್ಟಿ ತುರುಕ್ಲಿ ಬೆಂಡ್ಲಿ, ಒಬ್ಬೆಕೆರೆ ಒಂದ್ ಬಿಸ್ಕಿಟ್ ತಂದಾರ, ಒಬ್ಬೆಕೆರೆ ಒಂದ್ ಬ್ರೆಡ್ ತಂದಾರ, ಹೋಗ್ಲೆ ತಗ ನಾಲ್ಕು ರೊಟ್ಟಿ ಪಲ್ಯನಾರ ತಂದಾರ, ಅದನ್ ಮಜ್ಜಿಗೆ ಅಗ್ಯಾಡ್ಕೋ ಅಂತ ತಗೊಂಬಂದಾರ. ಓಸರು ಬೆಂಡ್ಲ್ಯಾರ ಒಮ್ಮೆ ಆರಾಮಿಲ್ದ ಮಕ್ಕೋಲಿ ಇವ್ರು ಮಾಡ್ತಾನೆ ಇವ್ರಿಗೆ ಮನಿ ಮನಿ ಅಡ್ಡಾಡಿ ಮಜ್ಜಿಗೆನ ಒಯ್ತೇನೆ ನಾನು ಇಸ್ಕೊಂಡ. ಆತ್ ತಗೋರಿ ಪರಕರ, ಊಟದ ಹೊತ್ತಾತ ಬರ್ತೇವಿ ನಾವ. ಈ ಪಾರಂದ ಅಕ್ಕಾಗ ಯಾವಾಗ ಗುರ್ತಾಗ್ತೈತಿ ಅವ್ರ ಬುಡ್ಡಿಗ ಇಲ್ಲ ಎಸ್ಕೇಪ್ ಆಗೈತಂತ? ಅಲ್ಲ ಈ ಪಾರಿಗೆ ಯಾವಾಗ ಗುರ್ತಾಕತೆ ಯವ್ವ ಅವ್ರ ಅತ್ತಿ ಮನ್ಯಾಗಿಲ್ಲ ಅಂತ ಹೇಳಿ. ನೋಡು ಇಷ್ಟೊತ್ತಾದ್ರೂ ಅವ್ರ ಅತ್ತಿ ಕಡೆ ಲಕ್ಷ್ಯ ಕೊಟ್ಟಿಲ್ಲಿಕ್ಕಿ. ಆ ಅವ್ರ ಅತ್ತಿ ಇಲ್ಲಿದ್ದು ನೋಡೇ ಇಲ್ಲ ನೋಡು, ಒಂದ್ ಈಟ್ರ ಕೇಳ್ತಾನ ನೋಡ್ತಾನ. ರೇಣಿ ನಡ್ರಿಲೆ ಹೋಗುನ. ಅಯ್ಯಯ್ಯ ಪರಕ ಪರಕ ಪರಕ. ಅಯ್ಯ ಇದಕ್ಕೇನು ಹುಚ್ಚ ಹಿಡ್ದೈತನ ರೇಣಿಗೆ? ಕೋರ್ಟ್ನ್ಯಾಗ ಒದರ್ತಾರಲ್ಲ ಮೂರ್ ಸರಿ ಹೆಸರು ಹಂಗ ಒದ್ರಾಕುತೈತಿ ಮೋಳಿ. ಯಾಕ್ಲೇ ರೇಣಿ ಹುಚ್ಚಿಗೆ ಹಿಡಿತಾನ ಹಂಗ್ಯಾಕ್ ಒದ್ರಾಕತ್ತಿ ಮೂರ್ ಮೂರ್ ಸರಿ? ಅಯ್ಯ ಪರಕ ನನಗೆ ಯಾಕೆ ಹುಚ್ಚ ಹಿಡಿತೈತಿ? ನಾ ಹೇಳೋದ್ ಕೇಳಿದ್ರ ನಿನಗ್ ಹುಚ್ಚ ಹಿಡಿತೈತಿ ನೋಡಿಗ. ಮತ್ತ ಬೆಂಡ್ಲಿ ಮೂರ್ ಮೂರ್ ಸರಿ ಒದ್ರಾಕತ್ತಿಲ್ಲ ಪರಕ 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 ಅಂತ ಹೇಳಿ ಏನ ಬೊಗಳು. ಅಯ್ಯ ನನಗೇನು ಗೊತ್ತಾ, ಟಿವ್ಯಾಗ ಧಾರಾವಾಹಿ ನೋಡ್ತಾನಲ್ಲ, ಏನಾರ ಸಾಕಿಂಗ್ ನ್ಯೂಸ್ ಹೇಳೋದಿದ್ರ ಮೂರ್ ಸರಿ ಒದರ್ತಾರ ಅವ್ರು. ಸಾಕ್ ನ್ಯೂಸ್ ಅಲ್ಲಿ ಯಾರ್ದ ಇವ ಸಾಕ? ಕಣ್ಣಗ ಹಾಂಗ ಹೋಗಾಕತ್ತಿದ್ವಲ್ಲ ಯವ್ವ, ಈ ರೇಣಿಗೆ ಬರೇ ಹುತ್ತಾಟನ. ಪರಕ ಮತ್ತ ಮತ್ತ ಐತಲ್ಲ ಏನೈತಲ್ಲ ಹೇಳ. ಅದು ಅದೇನಂದ್ರ ನಿಮ್ಮ ಅತ್ತಿ ಎಲ್ಲಿ ಹೋಗ್ಯಾಳ? ಕಾಟದ ಮೇಲೆ ಕಾಣವಲ್ಲ. ಎಲ್ಲಿ ಹೋಗ್ತಾಳ? ಇಲ್ಲೇ ಕಾಟದ ಮೇಲೆ ಮಕ್ಕೊಂಡಿದ್ಲಲ್ಲ. ಸರಿ ಇಲ್ ಮೀನಾಕ್ಷಿ, ರೇಣಿ ಎಲ್ಲಿ ಹೋದ್ಲಿಲ್ಲ? ನಮ್ಮ ಅತ್ತಿ ಇಲ್ಲೇ ಮಕ್ಕೊಂಡಿದ್ಲಲ್ಲ. ಯಾರಿಗ್ ಗೊತ್ತಾ ಪಾರಕ್ಕ? ಚಾನರ ಅಟ್ ರುಚಿ ಮಾಡಿದೀವ, ಚಾ ಕುಡಿಯೋದ್ರಾಗ ಮಗ್ನ ಆಗ್ಬಿಟ್ಟೇವಿ. ನಿಮ್ಮ ಅತ್ತಿ ಮುದುಕಿ ಎಲ್ಲಿ ಹೋತು ಅಂತ ನೋಡ್ಲೇ ಇಲ್ಲಲ್ಲ ಯವ್ವ ಯಾರು. ಅಲ್ಲಲ್ಲೇ ಇಲ್ಲೇ ಕುಂತಿರ್ ಓಸರು. ಹಾ ಆಕೆನ ಸಣ್ಣ ಹುಡುಗಿನ ಹೋಗಾಕ ತೀರಾಕಿ ಹೊರಗ್ ಹೋಗಿದ್ದೆ ಒಳಗ್ ಬಂದಿದ್ ಕಂಡಿಲ್ಲ ಅನ್ಲೆ ನಿಮಗ? ಅಲ್ಲ ಪಾರಕ್ಕ, ಎಲ್ಲಾರು ಮಾತಾಡ್ಕೊಂತ ಐತ ಹೊಳ್ ಕುಂತೇವ. ಹಾ ಆ ಮುದುಕಿ ಹೇಳೋದು ಹಿಂಗ್ ಹೊಕ್ಕತಂತ ನಮ್ಗೇನ್ ಕನಸನಬೆ? ಹಾ ನಿನಗರ ಗುರ್ತಾಗೋದಿಲ್ಲ, ನಿಮ್ಮ ಅತ್ತಿಗೆ ಚಂದಗೆ ಲಕ್ಷ ಇಡಾಕ ನಿನಗ ಬರ್ಬೇಕ. ಇವ ರೇಣಿ ಏನ ಕುತ್ತ ತರಂಗ್ ಕಾಣ್ತಾಳ ಇವ ನಮಗ. ಅಲ್ಲ ಎಲ್ಲಿ ಹೋಗಕ್ಕೆಲ್ಲಕ್ಕಿ ಎದ್ದೆ? ಅಯ್ಯ ಎಲ್ಲಿ ಹೋಗ್ತಾರ ಬಿಡ್ರಿ ಪಾರಂದು ಅಕ್ಕ, ಇಲ್ಲೇ ಮತ್ತ ಹಿತ್ತಲ್ದಾಗ ಕಾಲ್ ಮಡ್ಯಾಕ ಹೋಗ್ಯಾರೋ ಏನೋ ನೋಡ್ರಿ ಮತ್ತ. ಹೋಗ ಯವ್ವ, ಒಣ ಹೊಟ್ಟೆ ಐತಿಕಿದ. ಆ ಕಾಲ್ ಮಡ್ಯಾಕ ಏನೈತಿ ಬೇ ಹೊಟ್ಯಾಗರ? ಅಯ್ಯ ಹೆದರ್ಬೇಡ್ರಿ ಪಾರಕರ, ಹುಡ್ಕೊಂತಾರ್ರಿ, ಇಲ್ಲೇ ಎಲ್ಲಾರು ಹೋಗಿರ್ಬೇಕ. ಯವ್ವ ನೋಡ್ರಿ ಹಂಗಾರ, ನಾ ಅಡಿಗೆ ಮನ್ಯಾಗ ನೋಡ್ತೇನಿ, ಕೋಣ್ಯಾಗ ಒಬ್ರು ನೋಡ್ರಿ, ಹಿತ್ಲ ಬಾಗಲ್ ನೋಡ್ರಿ, ಮುಂಚಿ ಬಾಗಲ್ದಾಗ ಒಬ್ರು ನೋಡ್ರಿ, ಕಾಣ್ತಾಳನ್ಲೆ ಎಲ್ಲಾರ. ಪಾರಂದು ಅಕ್ಕ ಮತ್ತೆ ಈ ಕೋಣೆ ಒಳಗ ಕಾಣಾಕ್ ಕುಂತಿಲ್ಲ ನೋಡ್ರಿ. ಮುಂಚಿ ಬಾಗಲ್ದಾಗೂ ಇಲ್ರಿ ಪರಕರ, ಈ ಕೋಣೆಗೂ ಯಾರು ಇಲ್ ಬಿಡು, ಕೀಲಿ ಹಾಕಿದ್ದ ಹಂಗೈತಿ. ಪರಕ ಹಿತ್ತಲಾಗ ನಿಮ್ಮ ಅತ್ತಿಲ್ಲ, ಬರೇ ಹಂದಿ ಅದಾವ ನೋಡು. ಯವ್ವ ಈ ರೇಡಿನ ತಿಂಡೆ ನೋಡುವ, ನಾನು ಮತ್ತೆ ಹುಡುಕಂದ್ರ ಹಂದಿ ಹುಡ್ಕಾಕ್ ಹೋಗ್ಯಾಳ ಬೆಂಡ್ಲಿ. ಲಕ್ಷ್ಮಕ್ಕ ಎಲ್ಲಿ ಹೋಗ್ಯಾಳ ಅನ್ಬೇಕ ಯವ್ವ, ಹೇಳ್ದಂಗ ಎಲ್ಲಿ ಹೋಗಕ್ಕೆಲ್ಲಕಿ. ಅಲ್ಲ ಪರಕ, ಆಕಿನೇನ್ರ ಉಪವಾಸ ವನವಾಸ ಇಟ್ಟಿದ್ದೇನ ಮತ್ತ? ಶಟ್ಕೊಂಡು ಮುದುಕಿ ಮನಿ ಬಿಟ್ಟು ಹೋಗೈತನ್ ನೋಡು. ಅಯ್ಯ ಬೆಂಡ್ಲಿ, ಆಕಿನ್ಯಾಕ ಉಪವಾಸ ಇಡ್ಲಿ ನಾನು? ಯವ್ವ ಟೈಮ್ ಸೀರ ಮೂರ್ ಹೊತ್ತು ಬಿಸಿ ರೊಟ್ಟಿ ಮಾಡಿ ಹಾಕ್ತೇನೆ ಬೇಕಿಗೆ. ಪಾರಂದಕ್ಕ ಮತ್ತೆ ಎದಕ್ಕ ತಲೆ ಕೆಡಿಸ್ಕೊಂತೀರಿ? ಅವ್ರದ್ ಯಾರ್ದಾರ ಗೆಳತಿಗ ಮನಿಗೆ ಹೋಗಿರ್ಬೇಕು, ಬರ್ತಾರ ಬಿಡ್ರಿ. ಪಾತಿ ನಮ್ಮತ್ತಿ ಹಾಕನಾಕಲೆ ಒಬ್ಬರನ್ನು ಹಚ್ಕೊಂಡಿಲ್ಲ, ಯವ್ವ ಗೆಳತಿಯರ್ ಎಲ್ಲ ಬರ್ಬೇಕ ತಾಯಿ ಅದಕ್ಕ? ಹಾ, ಎಂಜಲ್ ಕೈಲಿ ಕಾಗಿ ಹೊಡ್ಯಾಕಿದ್ಲಕಿ. ಆಕೆಂತ್ರು ಈ ಊರಾಗ ಒಬ್ಬರನ್ನೂ ಹಚ್ಕೊಂಡಿಲ್ಲ. ಏನ ಮಗಳ ಮನಿಗೆ ಹೋದ್ರ ಏನ ಯಾರಿಗ್ ಗೊತ್ತ? ಯವ್ವ ಮಗಳು ಅನ್ಕರು ಅವ್ವನ್ಕಿಂತ ಹಾಕನಾಕದಾಳ್ಬೇ. ಅವ್ರವ್ವ ಇಟ್ಟು ಆರಾಮಿಲ್ಲ ಅಂದ್ ಮಕ್ಕೊಂಡ್ರ ಒಂದ್ ದಿನ ಬಂದಿಲ್ಲ ಯವ್ವ ಮಾತಾಡ್ಸಕ ಅಂತ ಮೂಳೆ ಐತದ. ಇನ್ನ ಅವ್ರ ಅವ್ವನ್ ಇಟ್ಕೊಂತತೆ ಕರ್ಕೊಂಡ ಅಯ್ಯ ಕತಿ ಮುಗ್ದ ಹೋತು. ಹಂಗ ಹೋಗಕ್ ಎಲ್ ಬಿಡು ಆಕಿ. ಆಕಿ ಅಂತಲೇ ರೊಕ್ಕನೂ ಇಲ್ಲ, ಆಧಾರ್ ಕಾರ್ಡು ಇಲ್ಲೇ ಐತಿ ಮನ್ಯಾಗ. ಹಂಗಾರು ಪಾರಕ್ಕ ಯವ್ವ ಆಕಿಗೆ ಏನ್ರ ಟಾರ್ಚರ್ ಮಾಡಿ ಏನ ಅದನ್ನೆಲ್ಲ ಒಂದ್ ಹಾಳ್ಯಾಗ ಬರೋದ್ ಇಟ್ಟು ಮುದುಕಿ ಎಲ್ಲರ ಕೆರಿಗೆ ಬಾವಿಗೆ ಹಾರಿದ್ರೆ ಏನ್ ಮಾಡ್ತೀಯ ನೀನ? ಹಾ, ಕೆರಿಗೆ ಬಾವಿಗೆ? ಯವ್ವ ರೇಣಿ ಏನೇನಾರ ಹೇಳಿ ನಾನು ಎದುರಿಸ್ಬೇಡ್ಲೆ ಬೆಂಡ್ಲಿ. ಅಯ್ಯ ನಾ ಏನ್ ಹೇಳಕತ್ತೇನಿ, ಇದ್ದಿದ್ದ ವಿಚಾರ ಮಾಡಿ ಹೇಳಕತ್ತೇನಿ. ಅಲ್ಲ ಹಿಂಗೂ ಆಗಿರ್ಬೋದು ಅಂದೆ. ಎದಕ್ ತಲೆ ಕೆಡಿಸ್ಕೊಂತಿ ಬಿಡ ಪಾರಕ್ಕ, ನಿನಗೂ ಅಷ್ಟ ಬೇಕಾಗಿತ್ತು. ಕೂಳ್ ಮಾಡಿ ಹಾಕ್ತಿದ್ದಿದ್ದಿಲ್ಲ ಪಾಪ ಮುದುಕಿ, ಇವತ್ತಿಲ್ದ ನಾಳೆ ಹೊಕ್ಕಿತ್ತ ಇವತ್ತ ಹೊಕ್ಕತಿ, ಅದಿರಾಗೇನೈತಿ? ಆದ್ರ ಪಾರಕ್ಕ ಏನ್ಲೇ ಆದ್ರ ಹೇಳ, ನಿನ್ನ ಹೆಸರು ಏನ್ರ ಬರದಿಟ್ ಸತ್ಲಂತ ತಿಳ್ಕೊ ಪಾರಕ್ಕ. ಹತ್ತು ವರ್ಷ ಜೈಲ ಆಗ ಯವ್ವ ಎದಕ್ ಬೇಕಾಗಿತ್ತ ಯವ್ವ ನಿನಗೆ ಇಂತಾದ? ಹಾ, ತಣ್ಣಗೆ ಎರಡ್ ರೊಟ್ಟಿ ಬಡದ್ ಹಾಕಿದ್ದೆ ಅಂದ್ರ ಇಂಥ ಗತಿ ಬರ್ತಿತ್ತನ? ಆದ್ ಹೋಗ್ಲೇ ಪಾರಕ್ಕ, ನಿನ್ನ ಪೊಲೀಸರು ಬಂದು ಹಿಡ್ಕೊಂಡು ಹೋಗಿ ಜೈಲಿಗೆ ಹಾಕ ಮಟ ಇಲ್ಲೇ ನಿನ್ ಗಂಡನ್ ವಿಚಾರ ಮಾಡ. ಮೊದ್ಲ ಕೆಟ್ಟಿ ಆಸಿ ತಿರ್ಶಾಟಿ, ಹಾ ನಿನ್ನೆ ಇಲ್ಲೇ ಉಳ್ಳಾಡ್ಸಿ ಹೊಡೆದು ಹೊಡೆದು ಇದೇ ಪಡ್ಸಾಲ್ಯಾಗ ತೆಗ್ಗ ತೆಗದು ಹೋಗಿತಾನ. ಯವ್ವ ಲಕ್ಷ್ಮಕ್ಕ, ಈ ಬೆಂಡ್ಲಿ ಮಾಯಿ ಮುಚ್ಚ ಯವ್ವ. ಯವ್ವ ಒಟ್ಟು ರುಮ್ ಅನ್ನಕತ್ತೈತೆ, ಎದಿ ಜಲ್ ಅನ್ನಕತ್ತೈತೆ ಲಕ್ಷ್ಮಕ್ಕ, ಈ ಬೆಂಡ್ಲಿಗೆ ಸುಮ್ನಿರು ಅಂತ ಹೇಳು. ಅಯ್ಯ ಪಾರಕ್ಕ, ನನ್ನ ಬಾಯಿ ಮುಸ್ತೀರಿ? ಗಡಿಗೆ ಬಾಯಿ ಮುಚ್ಚಬೋದಂತ ಜನರ ಬಾಯಿ ಮುಚ್ಚಕಕ್ಕತನ? ಆಜು ಬಾಜು ಮನಿಯವರು ಹೇಳೇ ಹೇಳ್ತಾರ, ಮುದುಕಿಗೆ ಒಂದ್ ರೊಟ್ಟಿ ಮಾಡಿ ಕೊಡ್ತಿದ್ದಿಲ್ರಿ, ಬರೇ ಒಂದ್ ಚರ್ಗಿ ನೀರ್ ಕುಡ್ಸೋದು ಮಲಗಸೋದು, ನೀರ್ ಕುಡ್ಸೋದು ಮಲಗಸೋದು ಅಂತ ಹೇಳಿ ಹೇಳಿಂದ ಎಲ್ಲ ಎನ್ಕ್ವೈರಿ ಮಾಡ್ತಾರ ಪೊಲೀಸರು. ಅವಾಗ ನಿನಗ್ ಬರಬ್ಬರಿ ಏರೋಪ್ಲೇನ್ ಹತ್ತಿಸ್ತಾರ. ಏರೋಪ್ಲೇನ್ ಹತ್ತಿಸ್ತಾರ ಅಲ್ಲಿ ರೀ. ಯವ್ವ ನನಗ್ ನಾಚಿಗೆ ಬರ್ತೈತೆ ಯವ್ವ. ಅದಲ್ಲಿ ಮ್ಯಾಲ ಸ್ವೈ ಅಂತ ಹಾರ್ತದಲ್ಲ, ತಳಗಿದ್ದರು ಇಟ್ಟಿಟ ಕಾಣ್ತಿದ್ದಾರವ ಹತ್ತಿಂದ. ಅಯ್ಯ ನನಗ್ ಹುಚ್ಚ ಬೇಕ್ರಿ ಪಾರಕ್ಕ, ನೀ ಯಾವಾಗ ತಿಳ್ಕೊಂತೀಯವ ತಾಯಿ? ಏರೋಪ್ಲೇನ್ ಅಂದ್ರ ನಿನ್ನ ತಲಿ ತಳಗ ಮಾಡಿ ಕಾಲು ಮ್ಯಾಲ್ ಕಟ್ತಾರ ಪೊಲೀಸರು, ಕಟ್ಟಿ ನಡ ನಡ ಹೊಟ್ಟಿ ಹೊಟ್ಟಿ ಗುದ್ದುತ್ತಾರ. ತಲಿ ತಳಗ ಕಾಲ್ ಮೇಲ್ ಮಾಡ್ತಾರ? ಹೂನ ಪಾರಕ್ಕ. ಯವ್ವ ಅವೆಂತವದವ್ಲೆ ಮಾರ್ ಮಣ್ಣಲ್ಲಿ ಪೊಲೀಸ್ರು? ಆ ಮನುಷ್ಯರ್ ನಿಂಗ ಕಟ್ತಿದ್ದಾರನ ಯವ್ವ? ಬೆಟ್ಟಾರನ ಪಾರಕ್ಕ. ಮನ್ಯಾನ ಅತ್ತಿನ ಕೊಂದ್ರ ಏರೋಪ್ಲೇನ್ ಹತ್ತಿಸ್ತಾರ, ಯಾರಿಗ್ ಗೊತ್ವಾ ಈಗ ಹೊಸ ಹೊಸ ಬಂದಾವು, ಜೆಸಿಬಿನ ಹಚ್ಚಿದ್ರು ಹಚ್ಚಿದ್ರ. ಪಾರಂದೋಕ ಯಾವ್ದಕ್ಕ ನೀವು ಸುಮ್ನೆ ಒಳಗ ಒಂದ್ ಪ್ಯಾಂಟ್ ಹಾಕೊಂಡ್ ಹೋಗ್ಬಿಡ್ರಿ. ಹೌದ್ರಿ ಪರಕರ, ಪಾತವ್ ಹೇಳೋದು ಕರೆ ಐತಿ. ಯವ್ವ ಏನನ್ನಾರ ಹೇಳಿ ಎದುರ್ಸ್ಬೇಡ್ರಲ್ಲೇ, ನಮ್ಮ ಅತ್ತೆ ಎಲ್ಲದಾಳ ಯವ್ವ, ಎಲ್ಲಿ ಹೋಗ್ಯಾಳ ಒಂದಿಟ್ಟು ಹುಡ್ಕೊಂಡ್ ಬರ್ರಿ. ಆ ಬೆಂಡ್ಲಿ ತಣ್ಣಗೆ ಎರಡು ರೊಟ್ಟಿ ಮಾಡಿ ಹಾಕಿದ್ರ ಇದ್ಯಾಕ್ ಬರ್ತಿತ್ತ ಪರಿಸ್ಥಿತಿ ಈಗ ಗೋಳಾಡಿ ಹೇಳೋದು. ಯವ್ವ ನಿಂದೊಂದ್ ದೊಡ್ಡ ಕತಿವ ಲಕ್ಷ್ಮಕ್ಕ, ಎರಡ್ ರೊಟ್ಟಿ ಮಾಡಿ ಹಾಕಿದ್ರಂತ ಸರೋಳ ಅಂದ್ಬಿಟ್ಟಿ. ಎಪ್ಪತ್ತು ರೂಪಾಯಿ ಕಿಲೋ ಜೋಳ ಆಗ್ಯಾವ. ಹಾ, ಯಾರು ರೊಟ್ಟಿ ಮಾಡಿ ತಿನ್ನಕ ಕಾಲ ಐತೇನ ಈಗ? ಬರೇ ಇದ್ರಾಗ ಬಂದಿಲ್ಲಲೇ ಪಾರಿ, ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ. ಹಾ, ದುಡ್ದಿದ್ದೆಲ್ಲ ಏನು ಗಳಿಸಿ ಗಂಗವನ್ ಕುಂದ್ರಿಸಿ ಯಾರಿಗಾರ ಈಡ್ ಮಾಡ್ತೀನ? ತಣ್ಣಗ್ ಹೊಟ್ಟಿಗೆ ತಿಂದು ಹೋಗೋಕ್ಕಿಂತ ಹೋಗೋದ್ ಬಿಟ್ಟ.
ಯವ್ವ ಲಕ್ಷ್ಮಕ್ಕ, ನನ್ನ ಬೈಯೋದ್ ಬಿಡ್ರಿ, ಮುಂದೆ ಏನ್ ಮಾಡ್ಬೇಕು ಹೇಳ್ರಿ ನನಗ. ಮುಂದೆ ಏನ್ ಮಾಡ್ತಿ ಪಾರಕ್ಕ? ಮುದುಕಿ ಜೀವಂತ ಐತಿಲ್ಲ ಯಾರಿಗ್ ಗೊತ್ತು, ಅದನ್ನ ಪತ್ತೆ ಹಚ್ಬೇಕ. ಯವ್ವ ರೇಣಿ, ಏನಾರ ಆಗಿತ್ತಂದ್ರ ಏನ್ ಗತಿಲೆ? ನನ್ನ ಕೇಳಿದ್ರೆ ಏನ್ ಹೇಳೆ ಯವ್ವ? ಅದನ್ನ ಮುದುಕಿ ಉಪವಾಸ ಇಟ್ಟೆಲ್ಲ ಅವಾಗ ವಿಚಾರ ಮಾಡ್ಬೇಕಾಗಿತ್ತು. ಈಗ ಕಾಲ ಮಿಂಚ್ ಹೋಗೇತಿ, ಟ್ರೈನ್ ಹೋಗಿಂದ ಟಿಕೆಟ್ ತಗೊಂಡ್ರ ಉಪಯೋಗ ಇಲ್ಲ. ಯವ್ವ ಹೋತೋ ಯಪ್ಪ ಹೋತ. ಯವ್ವ ಏನ್ ಮಾಡ್ಲೆ ಯವ್ವ, ಎಲ್ಲಿ ಹುಡುಕ್ತಾರ್ಲೆ ಯವ್ವ ಆಕಿನ? ಏನ್ ಗತಿ ಮಾಡ್ತತೆ ಏನ ಮುದುಗಳ್ಳಿ ಇದ್ದಾಗರ ಸುಖ ಕೊಡ್ಲಿಲ್ಲ, ಸಾಯ ಕಾಲಕ್ಕೂ ಯವ್ವ ತಲೆ ಮೇಲೆ ಕಲ್ಲು ಎತ್ತಿ ಹಾಕಿದ್ಲಲ್ಲೋ ಯಪ್ಪ. ಎಲ್ಲಿ ಹೋತ ಯವ್ವ ಮುದೋಡಿ? ಅಲ್ಲಿ ಪಾರವ್ವ, ಹೊತ್ತು ಮುಣಗಂಗಾಗೈತಿ, ಬಾ ದೌಡು, ಎಲ್ಲಿ ಹೋಗೈತ್ ಮುದುಕಿ ಹುಡುಕನ. ಯವ್ವ ಎಲ್ಲಂತ ಹುಡುಕನ ಲಕ್ಷ್ಮಕ್ಕ? ಮುದೋಡಿ ಯವ್ವ ಏನ್ ಗತಿ ಮಾಡ್ತಾ ಯವ್ವ? ನನಗ ಎಷ್ಟ್ ಕಕ್ಸ ಇಟ್ಕೊಂಡಿತ್ ನೋಡ ಯವ್ವ ಹೊಟ್ಯಾಗ, ಇಸಾನ ಕಕ್ಕಿ ಹೋಗೈತಿ. ಜಾತಿ ಬಿಟ್ಟು ಜಾತ್ರೆಗೆ ಹೋಗ್ತಿದ್ವನ ಯವ್ವ, ಹೊಟ್ಟಿ ತುಂಬ ಇಸಾ ತುಂಬಿಕೊಂಡ ಹುಟ್ಟ್ಯಾವ ಓಸು. ಲಕ್ಷ್ಮಕ್ಕ, ನನಗರ ಪಾರ ಕಳದ್ ನೋಡಿ ಜಗ್ಗ ಖುಷಿ ಆಗೈತೆ ನೀನ, ಹಸ್ತಿದ್ ಹೊಟ್ಟಿ ತುಂಬೇತಿ ಯವ್ವ. ಆದ್ರೂ ರೇಣಿ ಏನ ಕುತ್ತ ತರಂಗ್ ಕಾಂತೆ ಯವ್ವ, ಗೊತ್ತಾತಂದ್ರ ಮುದುಕಿ ನಮ್ಮ ಮನ್ಯಾಗ ಐತೆ ಅಂತ ಹೇಳಿ ಹಿಂದಾಗಡ್ಸೆ ನನ್ನ ಕೂಟ ನ್ಯಾಯ ಮಾಡ್ಕೊಂತ ನಿಂದಿರ್ತಾಳಿಕಿ ಪಾರಿ. ನಿಮ್ ಮನ್ಯಾಗ ಮುದುಕಿದ್ದಿದ್ದು ಹರಿ ಬ್ರಹ್ಮ ಬಂದ್ರು ಗುರ್ತಾಗೋದಿಲ್ಲ ಆಕಿಗೆ. ಪಾಪ ಪಾರಕ್ಕ ಅಳದ್ ನೋಡಿದ್ರ ಸುಮ್ನೆ ಹೇಳ್ಬಿಡ್ಬೇಕ. ಪಾಪ ಪಾರಂದು ಅಕ್ಕ ಬಹಳ ತರಾಸ್ ಮಾಡ್ಕೊಳಕ್ ಕುಂತಾರು, ಮತ್ತ ಅವ್ರ ಅತ್ತಿಗ ಲಕ್ಷ್ಮಕ್ಕಂದ ಅಕ್ಕನ್ ಮನ್ಯಾಗ ಐತಂತ ಹೇಳ್ಬಿಡುನು. ಪಾರಂದು ಅಕ್ಕ ಹೆದರ್ಬೇಡ ಬಿಡ್ರಿ, ನಿಮ್ಮ ಅತ್ತಿಗ ಎಲ್ಲಿ ಹೋಗಿಲ್ಲ. ಮತ್ತ ಲಕ್ಷ್ಮಿ ಸರಿಲೇ ಪಾತಿ ಪಾತಿ ಏನಂದಿಲ್ಲ, ನಮ್ಮ ಅತ್ತಿ ಎಲ್ಲಿ ಹೋಗಿಲ್ಲ, ಎಲ್ಲಿ ಲಕ್ಷ್ಮಿ? ಅಯ್ಯ ಆಕೆ ಅನ್ನಕತ್ತಿದ್ದ, ನಿಮ್ಮ ಅತ್ತಿ ಎಲ್ಲಿ ಹೋಗಿಲ್ಲ, ನಿಮ್ಮ ಮನ್ಯಾಗ ಅದಾರ, ನಿಮ್ಮ ಮನಸ್ನ್ಯಾಗ ಅದಾರ. ಮತ್ತ ಮನಿ ಲಕ್ಷ್ಮಿ ಅದಿ ಅಲ್ಲಿ ನೀನು, ನಿನ್ನ ಕೈಯಾಗ ಎಲ್ಲಾ ಮನಿ ಬಿಟ್ಟು ಹೋಗ್ಯಾರ, ಎದಕ್ ಚಿಂತೆ ಮಾಡ್ತೀರಿ ಅಂತ ಅಣ್ಣ ಕುಂತಾಳ. ಹೌದನ್ಲೇ ರೇಣವ, ಇವ ಹೋಗುದು ಹೋದ್ಲ ಮತ್ತಿ ಎಲ್ಲಾ ಕೊಟ್ಟು ನನ್ನ ಕೈಯಾಗ ಹೊಳ್ಳಿ ಇಂಥದೊಂದ್ ದೊಡ್ಡ ಸಂಕಟ ಇಟ್ಟು ಹೋದ್ಲಲ್ಲ ರೇಣಿ, ಏನ್ ಮಾಡ್ಲಿ ಯವ್ವ? ಆದ್ರೂ ಪರಕ್ಕ ಭಾರಿ ಧೈರ್ಯ ಮಾಡ್ಬೇಕು ನೀನ, ಏನ್ ಬಂದ್ರು ಎದುರಿಸಬೇಕು ನೋಡು. ಜೈಲ್ಗೆ ಹಾಕಿದ್ರು ಹಾಕಿಸ್ಕೋಬೇಕು, ಗಂಡ ಹೊಡೆದ್ರು ಹೊಡಸ್ಕೋಬೇಕು. ಆದ್ರ ಏನ್ಲೇ ಆದ್ರ ನಿಮ್ಮತ್ತಿ ಸತ್ತು ದೆವ್ವ ಆದ್ರೂನು ದೆವ್ವನ ಕಾಟನು ಅನುಭವಿಸ್ಬೇಕು, ಅದನ್ನ ಹೇಳು. ಇವ್ವ ನಮ್ಮತ್ತಿ ಸತ್ತು ದೆವ್ವ ಕಳ, ಯವ್ವ ಎದುರಿಸ್ಬೇಡ್ಲೆ ರೇಣಿ, ಏನಾರು ಹೇಳಿ. ಯವ್ವ ಕಾಲ್ ಮಾಡಿ ಇಲ್ಲೇ ಸೀರೆಗ ಹೊಕ್ಕವ. ಥೋ ಜಿಬ್ಬು ಪಾರಿ ಮಾಡಿದ್ದೆ ನಾನು, ಗೊಬ್ಬ ಪಾರಿ ಅದಿ ನೀನು, ಹೋಗ ಹಾರ್ ಬೀಳಂಗ್ ಹಿತ್ಲೈತಿ, ಕಾಲ್ ಮಾಡದ್ ಬರೋಗ. ಪಾರಿ ಹೇಳ, ಧೈರ್ಯ ಮಾಡ್ಕೋ, ಮುದುಕಿ ಆದಷ್ಟು ಹುಡುಕದ ವ್ಯವಸ್ಥೆ ಮಾಡೋಣ. ಊನ ಲಕ್ಷ್ಮಕ್ಕ, ಯವ್ವ ಹಿಂಗೆ ಒಂದಿಟ್ಟು ಏನಾರ ಹೇಳಿ ಸಮಾಧಾನ ಮಾಡ್ರಿ ಯವ್ವ, ನನಗ ಧೈರ್ಯನ ಆಗ್ವಲ್ದ ಲಕ್ಷ್ಮಕ್ಕ, ನನಗ ಧೈರ್ಯನ ಆಗ್ವಲ್ದ. ಅಲ್ರಿ ಪರಕರ, ಹಿಂಗ ಹತ್ಕೊಂತ ಕುಂತ್ರಿ ಅಂದ್ರ ಹೊತ್ತು ಮುಣುಕ್ತತಿ, ಕತ್ತಲ್ದಾಗ ಏನ್ ಹುಡುಕ್ತೀರಿ? ಜಲ್ದಿಗ ನಡೀರಿ ಮತ್ತೆ ಲಕ್ಷ್ಮೀ ಅಕ್ಕನ್ ಮನ್ಯಾಗ ನೋಡೋನು. ಯವ್ವ ಪಾತಿ ನನ್ನ ಕುತ್ತಿಗೆಗೆ ಪಾರ್ಸಿನ ಹಾಕ್ತಾಳ ಯವ್ವ ಈಕಿ. ಈ ಪಾತಕ್ಕಾರ ಏನ್ರ ಮಾಡಿ ನಮ್ಮನ್ನ ಉಟ್ರುನು ಸಿಗಸಿ ಸೀರಿನ ಉಡಿಸ್ತಾರ ಯವ್ವ. ಈ ಪಾತಿ ಹಡಿಬಿಟ್ಟಿ ಬಾಯಾಗ ಮಾತ ನಿಲ್ಲಂಗಿಲ್ಲ ನೋಡ ಯವ್ವ. ಆ ಮುದುಕಿರೋ ಜಗ ಹೇಳಾಕತ್ತ ನೋಡ, ಇದ ಮೂಳಿನ ಇದನ್ನ ಏನ್ ಮಾಡ್ಲಿ ಅಂತ ನಾನು. ಲಕ್ಷ್ಮಕ್ಕನ್ ಮನ್ಯಾಗ ಹುಡುಕ್ಬೇಕಾ? ಯಾಕ ಅಲ್ಲಿ ಹೊಕ್ಕೇನಂತ ಹೇಳಿದ್ಲ ಪಾತವ ನಿನ್ ಮುಂದೆ? ಇಲ್ಲ ರೀ, ಅದ ಏನಂದ್ರ ರೇಣುಂದು ಅಕ್ಕ ಪಾತಿ ಮುಚ್ಚ ಬಾಯಿ, ನಿನ್ನ ಕುತ್ತಿಗೆನ ಹೆತ್ತಕ್ತೇನೆ. ಬಾಯಿ ಮುಚ್ಕೊಂಡು ನಿಂತಿ ಚಲೋ ಆತ. ಅಯ್ಯೋ ಅಲ್ಲಾಗೆ ಈ ಪಾರೊಂದು ಅಕ್ಕಾಗ ಅತ್ತಿಗ ದೆವ್ವಾಗ ಮಾಡಕ್ ಹೋಗಿ ಮತ್ತ್ ಈ ರೇಣುಂದು ಅಕ್ಕಾಗ ದೆವ್ವಾಗ ಆಗ್ಯಾರ, ಕುತ್ತಿಗೆಗೆ ಹಿಚ್ಕಾಕ್ ಬರಾಕ್ ಕುಂತಾರು. ಅಯ್ಯ ಪಾರಕ್ಕ, ಆಕಿ ಪಾತವ್ ಹೇಳೋದು ಒಮ್ಮೆ ತಿಳಿಯಂಗೆ ಇಲ್ಲ ಯವ್ವ. ಹಂಗ ಹೇಳ್ತಾಳಕಿ. ಆಕೆ ಅನ್ನದ ಮಾತಿನ ಅರ್ಥ ಕೆರಿಗ್ ಹೋಗ್ಬೇಕಂದ್ರ ಲಕ್ಷ್ಮಕ್ಕರ್ ಮನಿ ಮುಂದ ಆಶೆ ಹೋಗ್ಬೇಕು, ಅದಕ್ಕ ಲಕ್ಷ್ಮಕ್ಕರ್ ಮನಿ ರೋಡ್ ಹಿಡಿದು ಹೋಗನ್ ನಡ್ರಿ ಹುಡುಕೊಂತ ಅಂತಾಳ. ಹೌದನ್ಲೇ ರೇಣಿ? ಇವ ನಡ್ರಿ ಇವ ಉಷ್ಟ್ರು ಹುಡ್ಕನ ಯವ್ವ, ಎಲ್ಲಿದ್ರು ನಮ್ಮ ಅತ್ತಿ ಹುಡ್ಕೊಂಡ್ ಬರೋಣ ಯವ್ವ. ದೇವ್ರ ಪುಣ್ಯಲೆ ನಾವ್ ಮತ್ತಿ ನನಗ್ ಸಿಗ್ಬೇಕಲೇ ರೇಣಿ, ಸಾಕ ಯವ್ವ, ಹೆಚ್ಚಿಂದ ಏನು ಬೇಡ ಯವ್ವ. ರೇಣಿ ಏನೇನ ತೋಡ ಮೋಡ ಹೇಳಿ ಸುಧಾರ್ಸಿದ್ಲ ಯವ್ವ. ಹ್ಞೂ ರೀ ಲಕ್ಷ್ಮಕ್ಕರ, ಸುಧಾರ್ಸಿದ್ರು ಒಟ್ಟ. ನಮ್ದ ಬಾಯಿಗ ಇವತ್ತ ಕೀಲಿಗೆ ಹಾಕ್ಬಿಡ್ತೇನೆ, ನಾ ಮಾತಾಡಕ ಹೋಗಂಗಿಲ್ಲ. ಪರಕ ಧೈರ್ಯ ಮಾಡ, ಧೈರ್ಯ ಗಿಡ್ಬೇಡ, ನಿಮ್ಮ ಅತ್ತಿ ಎಲ್ಲಿ ಹೋಗಂಗಿಲ್ಲ, ಸಿಗ್ತಾಳ ಬಾ. ಹೌದಲ್ಲ ರೇಣಿ? ಯವ್ವ ನಿನ್ನ ಬಾಯ ಸಕ್ಕರೆ ಹಾಕ್ಲಿ, ಸಿಗ್ಬೇಕ್ಲೇ ರೇಣಿ, ನಮ್ಮ ಅತ್ತಿ ಸಿಗ್ಬೇಕ ಯವ್ವ. ನನಗ್ ಪೊಲೀಸರ್ದು ಜೈಲಿಂದ ನನ್ನ ಗಂಡಂದ ನೆನೆಸ್ಕೊಂಡ್ರ ಯವ್ವ ಹೊಟ್ಟಿ ರುಮ್ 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 ಅನ್ನಕತ್ತತ್ಲೇ ರೇಣಿ. ಬಾ ಬಾ ಪಾರವ್ವ ಹುಡ್ಕನ. ಲಕ್ಷ್ಮಕ್ಕ ನಡ್ರಿ, ಇವತ್ ಮುಣಗಂಗಾಗೈತಿ, ಒಬ್ಬೊಬ್ರು ಒಂದೊಂದ್ ದಾರಿ ಹಿಡ್ಕೊಂಡು ಹೋಗಿ ನೋಡೋಣ. ಹಾ ಹಂಗ ಮಾಡೋಣ್ರಿ, ಎಲ್ಲಾರು ಒಂದ ಕಡೆ ಹೋದ್ರ ಹೊತ್ತಕತಿ, ಎಲ್ಲಾರು ಒಂದೊಂದ್ ದಾರಿ ಹಿಡ್ಕೊಂಡು ಹೋಗಿ ಹುಡ್ಕನ. ಬರ್ರಿ ಹಂಗಾರ ಹೋಗುನು. ಲಕ್ಷ್ಮಕ್ಕ ನಾ ಪಾರಕ್ಕ ನಿಂದ ಒಕ್ಕನಿ, ನೀ ಯಾ ದಾರಿಗೆ ಹುಡ್ಕ್ಯಾಡಕ್ ಹೋಗ್ಬೇಡ, ಹೋಗು. ಆ ಮುದ್ಕಿಗೆ ಒಂದಿಟ್ಟು ಚಾ ಹೊಟ್ಟಿಗೆ ಏನ್ರ ತಿನ್ನಾಕ ಕೊಟ್ಟು ಕುಂದ್ರ ನಿಮ್ ಮನ್ಯಾಗ, ನಾಕಿ ಹಿಂದ ಒಂದಿಟ್ಟು ಹುಡುಕದಂಗ್ ಮಾಡಿ ಬರ್ತಾನೆ. ಮತ್ತ ಏನೊಂದು ಅಕ್ಕ ಬುಡ್ಡಿಗ ಯಾರ ಹುಡುಗಿ ಹೋಗ್ಯಾರು, ಮತ್ ಯಾರ ಓಡಿ ಹಿಡ್ಕೊಂಡು ಹೋಗ್ಬೇಕ್ ನಾ ಹುಡ್ಕ್ಯಾಡಕ? ಈ ಪಾತಿಗೆ ಯವ್ವ ಏನ್ ಮಾಡ್ಬೇಕಂತ ನಾನು ಯವ್ವ, ಈಕಿನ್ ನೋಡಿದ್ರ ನೀನ್ ಹೋಗ ಮನಿಗ್ ಹೋಗಿ ಅಡಿಗೆ ಮಾಡಿ ಮಕ್ಕಳಿಗೆ ಉಣಸು. ಏನ ಆ ಮುದುಕಿಯನ್ ಕಳ್ಕೊಂಡೈತನ ಹುಡ್ಕ್ಯಾಡಕ? ನೀನ್ ಹುಚ್ಚ ತಲಿಗೆ ಏನ್ ಹೇಳ್ಬೇಕಂತ ನಾನ? ರೇಣುಕಾ ನಾನು ಹೋಗ್ಬಿಡ್ತೇನೆ ಮನಿಗೆ, ನೀವು ಉಷ್ಟ್ರು ನಿಮ್ ನಿಮ್ ಮನಿಗೆ ಹೋಗ್ರಿ. ನಾ ಪಾರಕ್ಕನ ಮುಂದ ಅಲ್ಲಿ ಇಲ್ಲಿ ಒಂದಿಟ ಹುಡುಕದಂಗ ನಾಟಕ ಮಾಡಿ ಹೊಳ್ಳಿ ಅವ್ರ ಮನಿಗೆ ಆಕಿನ ಬಿಟ್ಟು ಹೊಕ್ಕನಿ. ಮತ್ ಮುಂದ್ ಏನ್ ಮಾಡೋದ್ ರೇಣಿ? ಮುಂದ ಏನ್ ಮಾಡದಂತ ಹೇಳಿ ನಾಳೆಲ್ಲ ಹೇಳ್ತನ್ ನಾನ. ಇವತ್ತಿನ ಕೆಲಸ ಕರೆಕ್ಟ್ ಮುಗಿಸ್ರಿ. ಹ್ಞೂ ಆತ್ ತಗೋರಿ. ನೋಡಿದ್ರಲ್ಲ ಸ್ನೇಹಿತರ, ಈ ಕತಿ ಹಿಂಗ ಮುಂದುವರಿತೈತಿ. ನಮಗ ರೇಖಾ ಅವ್ರ ಮಗಳು ಅಂತೇಳಿ ಕಮೆಂಟ್ ಮಾಡಿದ್ರೆ ಅವ್ರ ಹೆಸರನ್ನ ತಿಳಿಸಿಲ್ಲ. ನಮ್ ತಾಯಿ ಆದ ರೇಖಾ ಅವ್ರಿಗೆ ಹಾಯ್ ಹೇಳ್ರಿ ಅಂದಾರ. ರೇಖಾ ಅವ್ರೆ ನಿಮ್ಗೆ ಹಾಯ್. ಹಂಗ ರಾಜೇಶ್ ಸಾಬ್ ಮ್ಯಾಗೇರಿ ಅನ್ನೋರು ಮಗಳು ಫಾತಿಮಾ ಅನ್ನೋರು ನಮ್ ಕಮೆಂಟ್ ಮಾಡಿದ್ರ ಹಾಯ್ ಹೇಳ್ರಿ ಅಂದಾರ. ಪುಟ್ಟ ನಿನಗೆ ಹಿಂದಿನ ವಿಡಿಯೋದೊಳಗ ಹಾಯ್ ಹೇಳೇನ್ ನಾನು, ನೀ ನೋಡಿರ್ಲಿಕ್ಕಿಲ್ಲ ಅನಸ್ತೈತಿ. ಫಾತಿಮಾ ನಸೀಮಾ ನಿಮ್ಮಿಬ್ಬರಿಗೆ ಕೂಡ ಹಾಯ್, ಹಾಗೂ ನಿಮ್ಮ ಇಡೀ ಕುಟುಂಬ ಪರಿವಾರದವ್ರಿಗೂ ಕೂಡ ನನ್ನ ಹೃದಯಪೂರ್ವಕ ವಂದನೆಗಳು. ಹಂಗ ಇಲ್ಲಿವರೆಗೂ ಯಾರ್ಯಾರು ಕಮೆಂಟ್ ಮಾಡಿರಿ ಅವ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡೋದು ಮರಿಬೇಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಲ್ಲಿ ಕೂಡ ಶೇರ್ ಮಾಡ್ರಿ. ಹಂಗ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ದಯವಿಟ್ಟು ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗ ನಮ್ಮ ಈ ವಿಡಿಯೋನ ಹೊಸದಾಗಿ ಯಾರಾದ್ರೂ ನೋಡ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ವೀಕ್ಷಕರೇ, ಈ ವಿಡಿಯೋದಾಗ ಯಾವುದೇ ತರ ಒಂದು ವಿಡಿಯೋ ಮಾಡೋದು ನಿಮ್ದೇನ್ರ ಇಚ್ಛಾ ಇತ್ತಂದ್ರೆ ದಯವಿಟ್ಟು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅದೇ ತರ ನಾ ವಿಡಿಯೋ ಮಾಡಕ ಪ್ರಯತ್ನ ಮಾಡ್ತೇನೆ. ನಿಮ್ ಎಲ್ಲಾರ ಸಪೋರ್ಟು ನಮ್ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ.